Krishnaswamy Ramaswamy ಅಂತ ಕೀಟ್ಲೆ ಮಾಡೋ ಕಿಲಾಡಿ ಜೋಡಿಯಿಂದ ಹಿಡಿದು ನೀನೇ ಸಾಕಿದ ಗಿಣಿ ಅಂತ ರೋಜಿಸೋ ಭಗ್ನ ಪ್ರೇಮಿಯವರೆಗೂ, ಹೀಗೆ ಐವತ್ತು ವರ್ಷಗಳಿಂದ ವಿಭಿನ್ನ ಪಾತ್ರಗಳಲ್ಲಿ ವಿಶಿಷ್ಟ ಅಭಿನಯದಿಂದ ಎಲ್ಲರ ಮನ ಗೆದ್ದಿರುವ ನಮ್ಮ ಪ್ರಣಯರಾಜ Srinath ಇವತ್ತು ಅಮೆರಿಕನ್ನಡಿಗರ ನಡುವೆ ಇದ್ದಾರೆ. ಸಾಗರದ ಆಚೆ ಈ ಸಂಬಂಧ ಎನ್ ಆರ್ ಐ ಕನ್ನಡಿಗರ ಜೊತೆ ಹೇಗಿದೆ ನಮ್ಮ ಪ್ರಣಯರಾಜ Srinath ರವರಿಗೆ, ಯಾವ ರೀತಿ ಖುಷಿ ಕೊಡುತ್ತೆ, ಬನ್ನಿ ಅವರಿಂದಲೇ ಕೇಳಿ ತಿಳ್ಕೊಳ್ಳೋಣ. ನಮಸ್ಕಾರ, ಹೇಗಿದ್ದೀರಾ?
ನಮಸ್ಕಾರ. ಚೆನ್ನಾಗಿದ್ದೀನಿ.
ನಮ್ಮ ಗ್ಲೋಬಲ್ ಕನ್ನಡಿಗರ ಪಾಪ್ಯುಲೇಷನ್ ಇಷ್ಟು ಬೆಳೆಯುತ್ತೆ, ಓವರ್ಸೀಸಲ್ಲಿ ಇಷ್ಟು ಕನ್ನಡಿಗರು ಬೆಳೀತಾರೆ, ನನಗೂ ಇಲ್ಲೊಂದು ರೀತಿಯ ಅಭಿಮಾನ ಪ್ರೀತಿಯ ಸಾಗರ ಒಂದು ಸಿಗುತ್ತೆ ಅಂತ ತಾವು ನಿರೀಕ್ಷಿಸಿದ್ರೋ ಇಲ್ವೋ ಗೊತ್ತಿಲ್ಲ, ಈಗ ಸಿಗ್ತಾ ಇರೋದು ಹೇಗೆ ಅನ್ನಿಸ್ತಾ ಇದೆ?
ಖಂಡಿತ ನಿರೀಕ್ಷಿಸಿದ್ದೆ. ಐವತ್ತೆಂಟು ವರ್ಷ ಆಯಿತು ನಾನು ಸಿನಿಮಾ ಇಂಡಸ್ಟ್ರಿಗೆ ಬಂದು. ಕನ್ನಡದ ಜನಗಳು ಒಬ್ಬ ಕಲಾವಿದನ ಕಂಡ್ರೆ ಏನು ಪ್ರೀತಿ ವಿಶ್ವಾಸ ತೋರಿಸ್ತಾರೆ, ಅದು ಈಗ ಈ ಅಮೇರಿಕಾದಲ್ಲಿರೋರು ಅಥವಾ ನಮ್ಮ ವಿದೇಶದಲ್ಲಿರೋರು ಯಾರು ಬೇಕಾದ್ರೂ ಅವ್ರ ಅಪ್ಪಂದ್ರು ಹೇಗಿದ್ರು ಅದೇ ವಿಶ್ವಾಸ ಮಕ್ಳಿಗೂ ಇದೆ. ಆ ಟ್ರೆಡಿಷನ್ ಒಂದು ಚೆನ್ನಾಗಿ ಬಂದಿದೆ. ಅಲ್ಲಿ ಕಮ್ಮಿ ಆಯಿತು ಅಂತ ಅನ್ನಿಸ್ಲಿಲ್ಲ. ಪಾಪ್ಯುಲೇಷನ್ ಜಾಸ್ತಿ ಆದಂಗೆ ನಮ್ಮ ನಮ್ಮ ಬಗ್ಗೆ ಒಲವು ಜಾಸ್ತಿ ಆಗಿದೆ, ಪ್ರೀತಿ ಜಾಸ್ತಿ ಆಗಿದೆ, ಅಭಿಮಾನ ಜಾಸ್ತಿ ಆಗಿದೆ, ಜೊತೆಗೆ ಗೌರವನೂ ಜಾಸ್ತಿ ಆಗಿದೆ. ಕುಡೋಸ್ ಟು ದೆಮ್.
ತಾವು ತೆರೆಯ ಮೇಲೆ ಪ್ರಣಯರಾಜ ಅಂತಲೇ ಎಲ್ಲ ಕಡೆ ಫೇಮಸ್, ನಿಜ ಜೀವನದಲ್ಲಿ ಕೂಡ. ನಿಮ್ಮ ಗೀತಾರವರ ಭೇಟಿ ಮೊದಲ ಬಾರಿ ಹೇಗಾಯ್ತು ಅಂತ ಹೇಳ್ತೀರಾ?
ಮೊದಲ ಬಾರಿ ಭೇಟಿಯಾದಾಗ ಅವ್ರು ಯಾರು ಅಂತ ಗೊತ್ತಿಲ್ಲ, ಗೀತಾ ಅಮ್ಮ ನನಗೆ ಗೊತ್ತು. ಅರವತ್ತೊಂಬತ್ತನೇ ಇಸ್ವಿಲಿ ಒಂದು ಕುವೆಂಪು ನಾಟಕ ಚಕ್ರ ಅಂತ ಬೆಂಗಳೂರಲ್ಲಿ ನಡೀತು, ರವೀಂದ್ರ ಕಲಾಕ್ಷೇತ್ರದಲ್ಲಿ. ನಮ್ಮಣ್ಣ ಸಿಂಹ, ಅವನು ಹೇ ಕುವೆಂಪು ನಾಟಕ ಚಕ್ರ ನಡೀತದೆ ಬರ್ತೀಯಲ್ಲ ಅಂದ. ಅದಕ್ಕೆ ಬಿಟ್ಟೆ ಇನ್ನೇನಿದೆ. ಅವನ ಜೊತೆ ಹೇ ಹಾಗೆ ಕಣೋ ಕಲಾಕ್ಷೇತ್ರಕ್ಕೆ ಬಾ, ಅಲ್ಲಿ ನೀ ಲಕ್ಷ್ಮೀ ಮಗಳನ್ನ ನೋಡಿದ್ಯಾ ಅಂದ. ಇಲ್ವಲ್ಲ ಅಂದೆ. ನೋಡು ಯಾಕೆ ಅಂದೆ. ಅಂತ ಹೇಗೆ ಬರ್ತಾರೆ, ಚಂಗ್ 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 ಅಂತ ಹಾರ್ಕೊಂಡ್ ಬರ್ತಾರೆ. ಇದ್ಯಾರಪ್ಪ ಚಂಗ್ ಅಂತ ಹಾರೋದು, ನಾನು ನೋಡ್ದೆ ಇರೋನು ಅಂತ ಹೋಗಿ ನಿಂತ್ಕೊಂಡೆ. ಕಲಾಕ್ಷೇತ್ರ ಎಂಟ್ರಾದು ಲಕ್ಷ್ಮೀ ಅವ್ರು ಬಂದರು. ಅಮ್ಮ ನಮಸ್ಕಾರ, ಹೇಗಿದ್ದೀರಮ್ಮ? ಓ ಚೆನ್ನಾಗಿತ್ತಪ್ಪ, ಹೇಗೆಪ್ಪ ಶೂಟಿಂಗ್ ಆಯ್ತಾ ಎಲ್ಲ ಕೇಳಿದ್ರು. ಹ್ಞೂ. ಆಮೇಲೆ ಒಂದು ನಿಮಿಷ ಇರಪ್ಪ ಅಂತ. ಏ ಗೀತಾ ಅಂದ್ರು. ನಾನು ನೋಡ್ತಾ ಇದ್ದೆ. ಅಲ್ಲಿಂದ ಒಂದು ಧ್ವನಿ ಬಂತು, ಹಾಂ ಅಂತ, ಹಿಂಗೆ ವಾ ಅಂದರು. ಬಾಟ್ ಬಾಟ್ ಬಟ್ ಅಂತ ಹಾರ್ಕೊಂಡ್ ಬರ್ತಾ ಇದ್ದಾರೆ. ಹಾಗೇ ನೋಡ್ತಾ ಇದ್ದೆ. ಹಾರಿ ಹಾರಿ ಇಲ್ಲಿ ನಿಂತ್ಕೊಂಡಿದ್ದಾರೆ ಅಂದೆ, ಇಲ್ಲಿಗೆ ಬಂದ್ಬಿಟ್ಟಿದ್ದಾರೆ ಸರ್. ಠಂಗ್ ಅಂತ ಹೊಡಿತು ಅಂದ್ರು ಗಂಟೆ, ನೋವಾಗ್ಬಿಟ್ಟಿದೆ. ಅವಳಿಗೆ ನೋಡ್ತಾ ಇದ್ರು, ಏ ಇವರು Srinath ಅಂತ ಸಿನಿಮಾದಲ್ಲಿದ್ದಾರೆ. ಓ ನೀವು ಸಿನಿಮಾ ಆ್ಯಕ್ಟ್ರಾ ಅಂದ್ರು. ಹ್ಞೂ ಅಂದೆ. ಕೆಲಸ ಇಲ್ವಾ, ಇಲ್ಲಿ ಯಾಕೆ ಬಂದಿದ್ದೀರಿ ಇದು? ಸರಿ ಕೆಲಸ ಇದೆ, ಶೂಟಿಂಗ್ ನಡೀತಿತ್ತು, ಇವತ್ತೊಂದು ದಿವಸ ಹೋಯಿತು, ನಾಳೆ ಹೊರಟೋಗ್ತಾ ಇದ್ದೀನಿ ಅಂದೆ. ಓ ನಾಳೆ ಹೋಗ್ತೀರಾ? ಹೌದು ನಾಳೆ ಬೇಕು. ನಾಳೆ ಹದಿನೈದು ದಿವಸ ಕೆಲಸ ಇಲ್ಲ, ಅಲ್ಲೇ ಹೋಗಬೇಕು, ಏನು ಮಾಡೋದು ಹೇಳ್ಬಿಟ್ಟಿದ್ದೀನಿ. ನೆಕ್ಸ್ಟ್ ಡೇ ತಿರ್ಗಾ ಹೋದೆ. ಅವಳಿಗೆ ನೋಡಿದಾಗ ಅದು ಯಾರೋ ಹೀರೋನ್ಗೆ ಜ್ವರ ಬಂದ್ಬಿಟ್ಟಿತ್ತು, ಶೂಟಿಂಗ್ ಕ್ಯಾನ್ಸಲ್ ಆಯಿತು ಅಂದೆ. ಹೌದಾ, ಎಷ್ಟು ದಿವಸ? ಒಂದು ಎಂಟು ದಿವಸ ಕ್ಯಾನ್ಸಲ್ ಆಯಿತು. ಹಾಗಾದ್ರೆ ಎಂಟು ದಿವಸ ಬರ್ತೀರಾ? ಬರ್ತೀನಿ. ನೀವು ಬರ್ತೀರಾ? ಬರ್ತೀವಿ. ಓಕೆ ಇವಾಗ ಬನ್ನಿ ಅಂತ ಕೈ ಹಿಡ್ಕೊಂಡು ಸೀಟ್ ಕೂರಿಸಿದ್ರು. ಸೀಟ್ ಕೂರಿಸಿ ಕೈ ಹಿಡ್ಕೊಂಡಿದ್ದ ಅಷ್ಟೇ, ಅರವತ್ತೊಂಬತ್ತನೇ ಇಸ್ವಿಲಿ ಕೈ ಹಿಡ್ಕೊಂಡಿದ್ದು ಇನ್ನೂ ಬಿಟ್ಟಿಲ್ಲ ನಾನು.
ಅವರ ಜೀವನದಲ್ಲಿ ಪರ್ಮನೆಂಟ್ ಸೀಟ್ ತಗೊಂಡ್ಬಿಟ್ರಿ.
First class. ಇದನ್ನ ನಮ್ಮ ಬಾಲುಗೂ ಹೇಳಿದ್ದೆ, ನೋಡ ಬಾಲು ಹಿಂಗಾಯ್ತು ಅಂತ.
ಹ್ಮ್
ಅವನು ಈ ಹಾಡು ರೆಕಾರ್ಡ್ ಮಾಡ್ದ.
ಹ್ಮ್
ಮೊದಲನೇ ದಿನವೇ ಒಲಿದೆ ನಿನ್ನ ನಡೆಗೆ ಒಲಿಗೆ. ಅದನ್ನ ರೆಕಾರ್ಡ್ ಮಾಡಿದ ತಕ್ಷಣ ಫೋನ್ ಮಾಡಿ, ಶ್ರೀ ಇವತ್ತೊಂದು ಒಳ್ಳೆ ಹಾಡು ನಿನಗೋಸ್ಕರ ಹಾಡಿದ್ದೀನಿ ಅಂತ ಅಲ್ಲೇ ಹಾಡ್ತಾ ಇದ್ದ ನಾವು. ನಾನು ಇದು ಇಷ್ಟು ಚೆನ್ನಾಗಿದೆ ಅಂದರೆ ಫುಲ್ ಆಮೇಲೆ ಕಳಿಸ್ತೀನಿಲ್ಲ. ಆ ಹಾಡು ಗೀತಗೋಸ್ಕರ ಆ ಕಾಲದಲ್ಲೊಂದು ನಾ ಹಾಡಿದೆ. ಆ ಹಾಡು ಇವತ್ತು ಹಾಡ್ತಾ ಇದ್ದೀನಿ. ಹಾಡ್ತಾ ಹಾಡ್ತಾನೆ ಚೆನ್ನಾಗಿದ್ದೀನಿ.
ಸೂಪರ್ ಸರ್, ತಮ್ಮ ಜೋಡಿ ಹೀಗೆ ಇರಲಿ, ತಮ್ಮ ಆಶೀರ್ವಾದ ನಮ್ಮ ಮೇಲೆ ಸದಾಕಾಲ ಇರಲಿ. ಬಹಳ ಬಹಳ ಧನ್ಯವಾದಗಳು.
ಪ್ರತಿಯೊಬ್ಬ ಯಂಗ್ಸ್ಟರನ್ನು ನನ್ನ ಗೀತಾ ಮದುವೆಯಾಗಿ ಐವತ್ತ್ಮೂರು ವರ್ಷ ಆಯಿತು. ಅದಕ್ಕೆ ಮುಂಚೆ ಮೂರು ವರ್ಷ ನಾವಿಬ್ಬರು ಲವ್, ಐವತ್ತಾರು ವರ್ಷ ಆಯಿತು. ಹಾಗೆ ಯಂಗ್ಸ್ಟರ್ಸ್ ಎಲ್ಲ ಲವ್ ಮಾಡಿದ್ರೆ ಒಂದು ಹುಡುಗಿನ ಲವ್ ಮಾಡಿ ಭದ್ರವಾಗಿ ಅಲ್ಲೇ ಇರಿ, ಹೇಳ್ದಾಗ ನಡ್ಕೊಳ್ಳಿ, ಅವ್ರು ಹೇಳ್ದಾಗೂ ನಡ್ಕೊಳ್ಳಿ, ಚೆನ್ನಾಗಿರುತ್ತೆ, ಸಂತೋಷವಾಗಿರುತ್ತೆ, ಆನಂದವಾಗಿರ್ತೀವಿ.
Thank you sir, thank you very much.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡಿಗನಾಗಿರು.